ಹಾಂ, ಈಗ ನಾವು ಫೋನೋಗ್ರಾಮ್ಸ್ I E ಬಗ್ಗೆ ಮಾತಾಡ್ತಿದ್ವಲ್ವಾ? ಸೊ I E ಬಂದಾಗ ಫಸ್ಟ್ ಯಾವ ಸೌಂಡ್ ಬರುತ್ತೆ? ಇ, ರೈಟ್? ಇ ಅನ್ನೋದು ನೋ ನೋಡಿದ್ವಿ. ಚೀಫ್, ಆಮೇಲೆ ಬಿಲೀವ್, ರಿಸೀವ್, ಇದೆಲ್ಲ ನೋಡಿದ್ವಿ, ರೈಟ್? ಈಗ I E ಅಂತ ಬಂದಾಗ ಕರೆಕ್ಟಾಗಿ ನೋಡಿದ್ವಿ, ಕನ್ನಡದಲ್ಲಿ ಏನು ಸೌಂಡ್ ಇದೆ? I, I. ಇದನ್ನು ಹೆಂಗೆ ಹೇಳ್ತೀವಿ? ಅಥವಾ I I. ಇಲ್ಲಿ ನೋಡಿ, ಡ ಕ್ವಯಟ್, ಕ್ವಯಟ್, ಡ ಯಟ್, diet, orient, orient, orient. Okay, next client, client. ಇಲ್ಲಿ ಓರಿಯೆಂಟ್ ಮಾತ್ರ ಸ್ವಲ್ಪ ನಿಮಗೆ ಇ ಅಂತ ಬರುತ್ತೆ. ಓರಿಯೆಂಟ್, ಅದನ್ನು ಓರಿಯೆಂಟ್, ಓರಿಯೆಂಟ್, ಓಕೆ, I ಅಂತಾನೆ ಬರುತ್ತೆ, ಓರಿಯೆಂಟ್. ಇಲ್ಲಿ ರೀ ನೀವು ಮಿಸ್ ಮಾಡಿದ್ರೆ ಇದನ್ನು ಓರಿ ಹೆಂಗೆ ಹೇಳಬೇಕು ಅಂದರೆ ಓ ಓರಿಯೆಂಟ್, ಓರಿಯೆಂಟ್ ಈ ಥರ ಹೇಳಿದ್ರೆ ಐ ಅಂತ ಸೌಂಡ್ ಬರುತ್ತೆ. Orient, orient. Client, client, ಕ ಕ್ಲಯಂಟ್, ಅ ಎ I, client, I. ಅಂದರೆ ನೀವು ಈ ಐ ಇದು ಮಾತ್ರ ಸೌಂಡ್ ಅಬ್ಸರ್ವ್ ಮಾಡಿ. ಇಲ್ಲಿ ಸಿ ಎಲ್ ಕ್ಲ, I I ಂಟ್, ಕ್ಲ I ಂಟ್, ಕ್ಲಯಂಟ್. ಸ I.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಸೈನ್ಸ್. ಓಕೆ, ಸೊ ಇದು ಅರ್ಥ ಆಗ್ತಿದಿಲ್ಲ ಎಲ್ರಿಗೂ? ಇದನ್ನು ಬಿಡಿಸಿ ಹೇಳಬೇಕು ಅಂದರೆ ಕ್ಲೈಂಟ್ ತಗೊಳ್ಳೋಣ ಅಥವಾ ಕ್ವಯಟ್ ಫಸ್ಟ್, ಕ್ವ. ಓಕೆ, ಸಿ I E ಇದೆಯಲ್ವಾ, I ಇನ ನಾನೇನು ಹೇಳಿದೆ? ಆಯ, ಆ, ಎ, ರೈಟ್. ಈಗ ಕ್ಯೂ ಯು ಏನು? ಕ್ವ. ಕ್ಯೂ ಯು, ಕ್ಯೂ ಕ್ಯೂ ಬಂದಾಗ ಇವನು ಒಟ್ಟಿಗೆ ಬರುತ್ತೆ, ಅದನ್ನು ಕ್ವ ಅಂತ ಹೇಳಬೇಕು. ಕ್ವ, ಆಮೇಲೆ ಉಳಿದಿರೋದೇನು? ಸೊ ಈಗ ಕೂಡಿಸಿ, ಕ್ವ ಮತ್ತು ಆ ಏನಾಗುತ್ತೆ? ಕ್ವ ಎ. ಏನ ನಾವು ಇದನ್ನು ಹಾಕೊಳ್ಳಿ ಅಥವಾ ಯಾ ಹಾಕೊಳ್ಳಿ, ಕ್ವಯಟ್. ಇಲ್ಲಿ ನೀವು ಈ ಏನ ನಾವು ಆಯಾ ಅಂತಲೂ ಹಾಕ್ಕೊಳ್ಳಿ, ಪರವಾಗಿಲ್ಲ.
ಎ ಅಥವಾ ಅ ಯ, ಕ್ವಯಟ್, ಕ್ವ ಎ ಎಟ್, ಕ್ವಯಟ್. ಓಕೆ, ಅ ಎ, ಆ ಎ ಬರುತ್ತೆ ಅಲ್ಲಿ, ಎರಡು ಸೌಂಡ್ ಬರುತ್ತೆ, ಅ ಎ, ಕ್ವ ಎಟ್. ಇದು ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ಇದು ಯಾರಿಗೆ ಅರ್ಥ ಆಗಿಲ್ಲ ದಯವಿಟ್ಟು ಹೇಳಿ. ಇದು ಅರ್ಥ ಆಯ್ತಾ ಎಲ್ರಿಗೂ? ಕ್ಯೂ ಯುಗೆ ಕ್ವ, ಯು ಕ್ಯೂ ಬಂದಾಗ ಯಾವಾಗಲೂ ಯು ಬಂದೇ ಬರುತ್ತೆ. ಸೊ ಹಾಗಾಗಿ ಕ್ಯೂ ಸಪ್ರೇಟು you separate ಹೇಳೋದಿಲ್ಲ. ಕ್ಯೂ ಯು ಕ್ವ, I E I T. So ಇವೆರಡನ್ನು ಕೂಡಿಸಿದಾಗ ಕ್ವ, ಈ ಆ ಕ್ವಾಗೆ ಸೇರ್ಕೊಳ್ಳುತ್ತೆ, ಇದು ಕ್ವಾ, ಇದು ಎ. ಅಥವಾ ನೀವು ಕ್ವಾ ಎಟ್ ಅಂತಲೂ ಬರ್ಕೊಳ್ಳಿ, ಈ ಥರ ಬರ್ಕೊಂಡ್ರೂ ಆಗುತ್ತೆ, ಕ್ವಾಯೆಟ್ ಅಲ್ವಾ? ಬಟ್ ಅದನ್ನು ಯಾ ಹಾಕಿದ್ರೆ ನಮ್ಗೆ ಈಸಿ ಆಗುತ್ತೆ, ಕ್ವಾಯೆಟ್, ಕ್ವಾಯೆಟ್. ಎಲ್ರಿಗೂ ಅರ್ಥ ಆಯ್ತಲ್ವಾ ಇದು? ಐ ಇನ ನಾವು ನೀವು ಹಿಂಗಾದ್ರೂ ಹಾಕೊಳ್ಳಿ, I A ಅಂತನಾದ್ರೂ ಹಾಕೊಳ್ಳಿ, ಅಥವಾ ಆಯ ಇ ಏನಾದರೂ ಹಾಕೊಳ್ಳಿ. ಆಯ, ಆಯಟ್, quiet, diet, orient, client, science. Okay, so ಇದರಲ್ಲಿ ಜಾಸ್ತಿ ಪದಗಳೇನಿಲ್ಲ, ಈ ಥರ ಬರೋದು ಇದೇನೆ. ಇದು ಹಿಂಗೆ ಬಂದಾಗ ಇದನ್ನು ಹಿಂಗೆ ಉಚ್ಚಾರಣೆ ಮಾಡಬೇಕು. ನೆಕ್ಸ್ಟ್ ನಮಗೆ ಇಯ, ಇಯ ಅಂತ ಬರುತ್ತೆ. ಇಯ, cash, C A S H ಏನಾಗುತ್ತೆ? ಕ್ಯಾಶ್. ಎಲ್ಲಿಗೆ ನಿಲ್ಲಿಸಿ? ಇಯ ರ್, ಕ್ಯಾಶಿಯರ್, ಕ್ಯಾಶಿಯರ್. ಓಕೆ, ಕೋ, ಕೋರ್, ಸಿ ಓ ಇಲ್ಲಿವರೆಗೆ ಕೋರ್ ಅಂತ ಹಾಕೊಳ್ಳೋಣ. ಆಮೇಲೆ ಇಯ, I E, ಕೋ ರಿಯ ರ್, ಕೊರಿಯರ್. ಪ್ರೆ ಅಥವಾ ಪ್ರಿ ಅಂತ ಹೇಳ್ಬೋದು, ಇದು ಪ್ರೆ ಅಂತ ಮಾಡ್ಕೊಳ್ಳಿ. ಪ್ರೆ, ಪ್ರೆ ಮ್ ಇ ಯರ್, ಪ್ರೆಮಿಯರ್. ಅದು ಅದು ಪ್ರೀಮಿಯರು ಆಗುತ್ತೆ. ಪ್ರೀಮಿಯರ್, ಪ್ರೀಮಿಯರ್ಗೆ ನಾವು ಇಲ್ಲಿ ಇನ್ನೊಂದು ಇ ಹಾಕಬೇಕಾಗುತ್ತೆ. ಓಕೆ, ಅದು ಬಿಟ್ಬಿಡಿ. ಪ್ರೆಮಿಯರ್, ಪ್ರೆಮಿಯರ್. ಬ್ಯಾ ರಿ ಯರ್, ಬ್ಯಾರಿಯರ್. ಕ್ಯಾ ರಿ ಇ ಯರ್, ಕ್ಯಾರಿಯರ್. ಕಾಪ್, ಕಾಪ್, ಇ ಯರ್. ಓಕೆ, ಸೊ ಇದು ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಇದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ಹೇಗೆ ಬರ್ಬೇಕು ನೋಡಿ. ಕಾಪಿಯರ್, ನಾನು ಹೇಳಿದೆ ಇಯ ಸೌಂಡ್ ಬರುತ್ತೆ, ಕಾ ಅಲ್ವಾ? ಸೊ ಇದನ್ನು ಫಸ್ಟ್ ಇಲ್ಲಿ ಬರ್ಕೊಳ್ಳೋಣ. ಇದರ ಶಬ್ದ ಏನು? ಇಯ. ಓಕೆ, ಕಾ, ಸಿಗೆ ಕ್ ಹಾಕೊಂಡಿದೀವಿ, ಆ, ಪಿಗೆ ಪ, ಆರ್ಗೆ ಅರ್. ಈಗ ಇದನ್ನು ಕೂಡಿಸಿ, ಕ ಆ ಕಾ ಅಲ್ವಾ? ಪ ಇ ಪಿ ಯ, ಇವಾಗ ಏನಾಯಿತು? ಕಾಪಿಯರ್. ಓಕೆ, ಅರ್ಥ ಆಗ್ತಿದೆಯಲ್ಲ? ಇದು ಇಷ್ಟು ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೋಬೇಕು. ಆಮೇಲೆ ನಿಮಗೆ ಪ್ರಾಕ್ಟೀಸ್ ಮಾಡಿದಾಗ ಸ್ವಲ್ಪ ಬರುತ್ತೆ ಅದು. ಓಕೆ, ಹಾಗೆ ಇದನ್ನು ನೋಡಿ, ಫ್ರಂಟ್, ಇಲ್ಲಿವರೆಗೆ ಫ್ರಂಟ್ ಅಂತಿದೆ, ಇಯ ಫ್ರಂಟಿಯರ್, ಬ್ರಿಗೆಡಿಯರ್, ಬ್ರಿಗೇಡಿಯರ್, ಗ್ಲೇಸಿಯರ್. ಇದನ್ನು ಗ್ಲೇಷರ್ ಅಂತಲೂ ಹೇಳ್ತಾರೆ, ಎರಡು ಥರ ಹೇಳ್ತಾರೆ, ಗ್ಲೇಷರ್ ಅಥವಾ ಗ್ಲಾಸಿಯರ್. ಇದೊಂದು ಮಾತ್ರ ಗ್ಲಾ ಅಂತ ಆಗುತ್ತೆ, ಜಿ ಎಲ್ ಎ ಗ್ಲಾ ಅಂತ ಹೇಳ್ಬೇಕಿಲ್ಲಿ. ಸಿಯರ್, ಇಲ್ಲಿ ಆರ್ ಹಾಕೋಬೋದು, ಗ್ಲೇಷರ್ ಅಥವಾ ಗ್ಲಾಸಿಯರ್. ಇದು ಸ್ವಲ್ಪ ವಿಚಿತ್ರ ಪದ, ಗ್ಲೇಷರ್ ಅಥವಾ ಗ್ಲಾಸಿಯರ್. ಓಕೆ, ನೆಕ್ಸ್ಟ್ ಇದು ನೋಡಿ, ನ್ಯೂಟ್ರಿಯೆಂಟ್, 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 ನ್ಯೂಟ್ರಿಯೆಂಟ್ನ ಇದಕ್ಕೂ ಹಾಕೋಬೋದು, ಅಲ್ಲಿ ಸ್ವಲ್ಪ ಸೌಂಡ್ ವ್ಯತ್ಯಾಸ, ನ್ಯೂಟ್ರಿಯೆಂಟ್ ಅಂತಲೂ ಅನ್ಸುತ್ತೆ, ನ್ಯೂಟ್ರಿಯೆಂಟ್, ಇಯ, ನ್ಯೂಟ್ರಿಯೆಂಟ್, ನ್ಯೂಟ್ರಿಯೆಂಟ್, ಇಯಂಟ್, ಇಯ, ಇಯ ಬರ್ತಾ ಇದೆ. ಓಕೆ, ಸೊ ಈ ಸೌಂಡನ್ನೆಲ್ಲ ನಿಮಗೆ ಇಲ್ಲಿ ಐಡೆಂಟಿಫೈ ಮಾಡೋಕೆ ಆಗ್ತಾ ಇದೆಯಾ? ತುಂಬ ಕಷ್ಟ ಆಗ್ತಾ ಇದೆಯಾ? ಬಿಡಿಸಿದ್ರೆ ಗೊತ್ತಾಗುತ್ತೆ ನಿಮಗೆ. ಯಾ, ಸೆಗ್ಮೆಂಟಿಂಗ್ ನಾನು ಹೇಳ್ಕೊಟ್ಟಿದ್ದೀನಿ, ರೈಟ್? ಎಷ್ಟು ಜನಕ್ಕೆ ಸೆಗ್ಮೆಂಟಿಂಗ್ ಗೊತ್ತು? ಸೆಗ್ಮೆಂಟಿಂಗ್ ಅಂದ್ರೆ ಏನು? ಸೆಗ್ಮೆಂಟಿಂಗ್ ಅಂದ್ರೆ ಏನು? ಪಾಠಗಳನ್ನು ಮರೆತರೆ ನಿಮಗೆ ಕಷ್ಟ ಆಗುತ್ತೆ, ನೆನಪಿದ್ರೆ ಒಂದು ಪಾಠ ಮಾಡಿದ್ದೀನಿ. ಸೆಗ್ಮೆಂಟಿಂಗ್ ಅಂದ್ರೆ ಏನು? ಹಾಂ, ಸೆಗ್ಮೆಂಟಿಂಗ್ ಅಂದರೆ ಇದು ಸರ್, ಸೆಗ್ಮೆಂಟಿಂಗ್ ಅಂದರೆ ಇದನ್ನು ಹಿಂಗೆ ಮಾಡೋದು, ಹಂಗೆ ಮಾಡೋದು. ಸೆಗ್ಮೆಂಟಿಂಗ್ ಮಾಡಿದ್ದೀನಿ ನಾನು ಪಾಠ, ಎಲ್ರಿಗೂ ಎರಡು ಗ್ರೂಪಿಗೆ ಮಾಡಿದ್ದೀನಿ.
ಪದದ ಉಚ್ಚಾರಣೆ ನಿಧಾನಕ್ಕೆ ಹೇಳೋದು ಸರ್.
ಯಾವುದು?
ಪದದ ಉಚ್ಚಾರಣೆ ನಿಧಾನಕ್ಕೆ ಕೇಳಿಸ್ಕೊಂಡು ಬರೆಯೋದು.
ಹಾಂ, ವೆರಿ ಗುಡ್, ಅಷ್ಟೇ, ಸಿಂಪಲ್. ಅಂದರೆ ಈಗ ಸೆಗ್ಮೆಂಟಿಂಗ್ ಅಂದರೆ ನಾನೊಂದು ಪದ ಹೇಳ್ತೀನಿ, ಆ ಪದನ ನೀವು ಅಕ್ಷ ಅದರ ಶಬ್ದವನ್ನು ಗುರುತಿಸಿ ಆ ಶಬ್ದಕ್ಕೆ ಯಾವ ಅಕ್ಷರ ಅನ್ನೋದನ್ನು ಬರವಣಿಗೆ ರೂಪದಲ್ಲಿ ಬರೆದ್ರೆ ಅದೇ ಸೆಗ್ಮೆಂಟಿಂಗ್. ಸೆಗ್ಮೆಂಟಿಂಗ್ ಅಂದ್ರೆ ಏನು? ನಾನು ಹೇಳೋ ಪದನ ಸೆಗ್ಮೆಂಟ್ ಮಾಡೋದು, ಭಾಗ ಭಾಗ ಮಾಡೋದು, ಅಂದರೆ ದೂರ ದೂರ ಮಾಡಿ. ಈಗ ಉದಾಹರಣೆಗೆ ನಾನು ಸೆಗ್ಮೆಂಟಿಂಗ್ ಅಂತಲೇ ಪದ ಹೇಳ್ತೀನಿ, ಸೆಗ್ಮೆಂಟ್. ಸೆಗ್ಮೆಂಟ್ ಅಂತ ನೀವು ಬೇಡ, ಸೆಗ್ಮೆಂಟ್ ಬೇಡ, ಬೇರೆ ಪದ ತಗೊಳ್ಳೋಣ. ನಾನು ನಿಮಗೆ ಫಸ್ಟು ಹೇಳ್ಕೊಟ್ಟಿದ್ದು ಶಬ್ದಗಳ ಸೆಗ್ಮೆಂಟಿಂಗಲ್ಲಿ ಯಾವುದು? ಬ್ಲಿಂಕ್. ಬ್ಲಿಂಕ್ ಅಂತ ಹೇಳಿದೆ. ಬ್ಲಿಂಕ್ ಅಂತ ಒಂದು ಪದನ ನೀವು ಬರಿಬೇಕು ಅಂದರೆ ನೀವು ಏನು ಅದರಲ್ಲಿ ಏನು ಫಸ್ಟ್ ಏನು ಫೋಕಸ್ ಮಾಡ್ತೀರಾ? ಬ್ಲಿಂಕ್ ಅಂತ ನಾನು ಹೇಳ್ತೀನಿ. ಓಕೆ, ಬ್ಲಿಂಕ್ ಅನ್ನೋ ಪದನ ನೀವು ಸೆಗ್ಮೆಂಟ್ ಮಾಡಿ ಅಂತ ಹೇಳಿದಾಗ ಎಕ್ಸ್ಪ್ಲೈನ್ ಮಾಡಿ. ಬ್ಲಿಂಕ್ ಅಂತ ಪದನ ಸೆಗ್ಮೆಂಟ್ ಮಾಡಿ ಅದನ್ನು ಅಕ್ಷರ ಬರೆಯೋದು ಹೇಗೆ?
B L I N K.
B L
ಕನ್ನಡದಲ್ಲಿ. Okay,
B L I T K.
B L I N K.
ಹ್ಞೂ ಸರಿ, B L N B L I N K okay, but ಅದನ್ನು ಹೇಗೆ ಗುರುತಿಸ್ತೀರಾ ಅಂತ ನಾನು ಹೇಳ್ತೀನಿ. ಹೆಂಗೆ ಬಿ ಅಂತಲೇ ಬರೀತೀರಾ, ಹೆಂಗೆ ಎಲ್ಲಿ ಬರೀತೀರಾ, ಅದು ಬೇಕಲ್ವ, ಅದು ಸೆಗ್ಮೆಂಟಿಂಗ್.
ಬಿ ಅಂದ್ರೆ ಬ ಕ.
Sir, ಅದೇ ಸರ್ ಕನ್ಫ್ಯೂಸ್ ಆಗೋದು ನಮ್ಗೆ.
ಕನ್ಫ್ಯೂಸ್ ಸಿ ಕನ್ಫ್ಯೂಸ್ ಅಲ್ಲ ಅದು. ನ ನೀವು ಕನ್ಫ್ಯೂಷನ್ ಅಂತ ಅದನ್ನು ಹೇಳಲೇಬೇಡಿ. ಎಲ್ಲರೂ ನೀವು ಕನ್ಫ್ಯೂಷನ್ನು ಮತ್ತು ಲ್ಯಾಕ್ ಆಫ್ ಪ್ರಾಕ್ಟೀಸ್, ಅಭ್ಯಾಸದ ಕೊರತೆ ಮತ್ತು ಪ್ರ ಕ ಗೊಂದಲ, ಕನ್ಫ್ಯೂಷನ್ ಅನ್ನು ಎರಡು ಮಿಕ್ಸ್ ಮಾಡ್ತಾ ಇದ್ದೀರಾ. ನಾನು ಹೇಳ್ತಾ ಇರೋದು ನಿಮಗೆ ಸೆವೆಂಟಿ ಪರ್ಸೆಂಟ್ ವರ್ಡ್ಸನ್ನು ನೀವು ನಿಮಗೆ blending, three letter blending, four letter ಬ್ಲೆಂಡಿಂಗಲ್ಲಿ ಬರುವಂಥದ್ದು, ಸೆಗ್ಮೆಂಟಿಂಗಲ್ಲಿ ಹೇಳಿದ ಪಾಠ ಹೇಳಿದ ಪದಗಳು, ಅದು ಅಲ್ಲಿಗೆ ನೀವು ನೋಡಿದಾಗ ಅಲ್ಲಿಗೆ ಅದರಲ್ಲಿ ಎಷ್ಟು ಪದಗಳು ಬಂದಿದೆ, ತುಂಬ ಸುಮಾರು ಪದಗಳು ನೋಡಿಲ್ವಾ? ಅಲ್ಲಿ ಬರುವಂಥ ಪದಗಳನ್ನು ಬ್ಲೆಂಡಿಂಗ್ ಫೋ ಫೋನಿಕ್ಸು ಮತ್ತು ಬ್ಲೆಂಡಿಂಗ್ ಇಟ್ಕೊಂಡು ತ್ರೀ ಲೆಟರ್ ಬ್ಲೆಂಡಿಂಗು ಟು ಮತ್ತು ಸಿ ವಿ ಸಿ, ಇದರಲ್ಲಿ ಯಾವುದು ಕನ್ಫ್ಯೂಷನ್ ಇಲ್ಲ. ನೀವು ಬ್ಲಿಂಕಲ್ಲಿ ಕನ್ಫ್ಯೂಷನ್ ಆಗುತ್ತೆ ಅಂತ ಹೇಳಿದ್ರಲ್ಲ, ಅದು ಹೆಂಗೆ ಹೆಂಗೆ ಕನ್ಫ್ಯೂಸ್ ಆಗುತ್ತೆ ಬ್ಲಿಂಕಲ್ಲಿ? ಬ್ಲಿಂಕ್ ಅನ್ನೋ ಪದದಲ್ಲಿ ಕನ್ಫ್ಯೂಷನ್ ಹೆಂಗಾಗುತ್ತೆ?
ಬರುತ್ತೆ ಅದು ಸಿ ಕೆ ಬರುತ್ತೆ.
ಸಿ ಕೆ ಬರ್ ಸಿ ಓಕೆ, ನೀವು ಸಿ ಕೆನೇ ಹಾಕ್ಕೊಳ್ಳಿ, ಪರವಾಗಿಲ್ಲ. ಸ್ಪೆಲ್ಲಿಂಗ್ ಮಿಸ್ಟೇಕ್ ಅನ್ನೋದು ಇದಕ್ಕೆ. ಇಲ್ಲಿ ನಾನು ಹೇಳ್ತೀನಿ ನಿಮಗೆ ಸಿ ಕೆ ಬರಲ್ಲ ಅಂತ ಹೇಳಿದ್ರೆ ಓಕೆ. ಬ್ಲಿಂಕ್ ಅನ್ನೋದನ್ನು ಎಷ್ಟು ಸಲ ಪ್ರಾಕ್ಟೀಸ್ ಮಾಡಿದ್ದೀರಾ ಮತ್ತು ಅದು ಸಿ ಕೆ ಹೆಂಗೆ ಹೆಂಗೆ ನೋಡಿ, ಕ ಅನ್ನೋ ಸೌ ಶಬ್ದಕ್ಕೆ ಸಿ ಕೆ ಬರೋದು, ಸಿ ಕೆ ಬರೋ ಪದಗಳನ್ನು ನಾನು ನಾವು ಸುಮಾರು ಕೊಟ್ಟಿದ್ದೀನಿ ನಿಮಗೆ. ಬ್ಲಿಂಕಲ್ಲಿ ಸಿ ಕೆ ಬರಲ್ಲ ಅಂತ ನಿಮಗೆ ಗೊತ್ತಿರಬೇಕು. ಬ್ಲಿಂಕನ್ನು ನಾನು ಪದೇ ಪದೇ ಪ್ರಾಕ್ಟೀಸ್ ಮಾಡಿದ್ದೀರಾ, ಮತ್ತು ಸಿ ಕೆ ಹೆಂಗೆ ಬರುತ್ತೆ ಬರೀ ಸೌಂಡ್ ಇಟ್ಕೊಂಡು? Okay, so blink C C K ಬರೋ ಸನ್ನಿವೇಶ ಬೇರೆ ಇದೆ, ಅದು ಸ್ಪೆಲ್ಲಿಂಗ್ ರೂಲಲ್ಲಿ ನಾನು ಹೇಳ್ಕೊಡ್ತೀನಿ ನಿಮಗೆ. ಸಿ ಕೆ ಯಾಕೆ ಹಾಕಬೇಕು, ಸಿ ಕೆ ಎಲ್ಲಿ ಬರುತ್ತೆ, ನಾನು ಯಾವುದೋ ಒಂದು ಕ್ಲಾಸಲ್ಲಿ ಸುಮ್ಮನೆ ಹಾಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅನ್ಸುತ್ತೆ. ಎನಿವೆ ಓಕೆ ಓಕೆ ಈಗ ಸಿ ಕೆ ನೀವು ಈ ಥರ ಸಿ ಕೆ ಹಾಕಿದ್ರೆ ಪರವಾಗಿಲ್ಲ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಯಿತು. ಬಟ್ ಇದು ಸ್ಪೆಲ್ಲಿಂಗ್ ಎಷ್ಟು ಸ್ಪೆಲ್ಲಿಂಗ್ ಇದೆ, ಎಷ್ಟು ಮಿಸ್ಟೇಕ್ ಆಯಿತು? ನೈಂಟಿ ಪರ್ಸೆಂಟ್ ಕರೆಕ್ಟ್ ಇದೆ ತಾನೇ? ನೈಂಟಿ ಪರ್ಸೆಂಟ್ ಕರೆಕ್ಟ್ ಇದೆ. ನೀವು ಕೆ ಹಾಕಬೇಕಾ ಸಿ ಕೆ ಹಾಕಬೇಕಾ ಅದು ಬಿಟ್ಬಿಡಿ. ನೀವು ಸಿ ಕೆನ ಹಾಕಿ ಕೆ ಹಾಕಿ ಪರವಾಗಿಲ್ಲ, ಬಟ್ ಸ್ಟಿಲ್ ಬ್ಲಿಂಕ್ ಅಂತಾನೆ ಈ ಅಕ್ಷರಗಳನ್ನು ಹೆಂಗೆ ಬರೆದ್ರಿ ಅಂತ ನಾನು ಕೇಳ್ತಾ ಇರೋದು. ಅದನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡೋದು ಗೊತ್ತಿರಬೇಕು. ಆಲ್ರೆಡಿ ನಿಮಗೆ ಗೊತ್ತು, ಬಟ್ ನಿಮಗೆ ಹೇಳಲಿಕ್ಕೆ ಆಗ್ತಾ ಇಲ್ಲ. ಓ ಓಕೆ, ನಾನು ಹೇಳಿದ್ದೇನು, ಯಾವುದೇ ಒಂದು ಪದನ ನಾವು ಹಾಂ
ಫೋನಿಕ್ಸ್ ಲೆಟರ್ಸ್ ಇಂದ ನಾವು ಇದು ಮಾಡ್ತೀವಿ ಸರ್.
ಎಕ್ಸಾಕ್ಟ್ಲಿ ಹಾಂ ಅದೇ ಹೇಗೆ ಹೇಗೆ ಅಂತ ಹೇಳಿ ಎಕ್ಸ್ಪ್ಲೈನ್ ಮಾಡಿ.
ಬ.
ಓಕೆ, ನಾನೇ ಹೇಳ್ತೀನಿ. ಈಗ ಒಂದು ಪದನ ನಾವು ಕೇಳಿಸ್ಕೊಂಡಾಗ ಆ ಪದನ ನಿಧಾನಕ್ಕೆ ಹೇಳಬೇಕು. ಅದರಲ್ಲಿ ನಿಧಾನಕ್ಕೆ ಹೇಳಿದಾಗ ಅದರಲ್ಲಿ ಎಷ್ಟು ಥರದ ಶಬ್ದಗಳು ಬರುತ್ತೆ ಅಂತ ನಾವು ಐಡೆಂಟಿಫೈ ಮಾಡಬೇಕು. ಈಗ ಬ್ಲಿಂಕ್ ಅನ್ನೋ ಪದದಲ್ಲಿ ಎಷ್ಟು ಬೇರೆ ಬೇರೆ ಥರದ ಶಬ್ದಗಳಿದೆ, ಎಷ್ಟಿದಾವೆ?
ಐದಿದಾವೆ ಸರ್.
ಐದಿದೆ. ಅಂದರೆ ನಿಮಗೆ ನೀವು ಇದನ್ನ ನೋಡ್ಬಿಟ್ಟು ಐದು ಅಂತ ಹೇಳ್ತಾ ಇದ್ದೀರೇನೋ? ಓಕೆ, ಸೊ ಬರೀ ಬ್ಲಿಂಕ್ ಕನ್ನಡದಲ್ಲಿದೆ, ಬ್ಲಿಂಕ್ ಐದು ಹೆಂಗೆ ಬರುತ್ತೆ?
The
ಹ್ಞೂ
ಡ ಇ ನ್.
ಅಲ್ವಾ? ಇದನ್ನೇ ನೀವು ಮಾಡಬೇಕಾಗಿರೋದು, ಇದಕ್ಕೆ ಸೆಗ್ಮೆಂಟಿಂಗ್ ಅಂತ ಹೇಳೋದು. ಓಕೆ, ಬ ಲ್ ಇ ಬ ಲ್ ಇ ನ್ ಕ್. ಸೊ ಬ್ಲಿಂಕ್ ಬ್ಲಿಂಕ್ನ ನಾವು ನಿಧಾನಕ್ಕೆ ಹೇಳಿದಾಗ ಬ ಲ್ ಇ ನ್ ಕ್ ಹಿಂಗೆ ಬರೋದು. ಅದನ್ನು ಕೂಡಿಸಿ ಹೇಳಿದಾಗ ಬ್ಲಿಂಕ್, ಸ್ವಲ್ಪ ಫಾಸ್ಟಾಗಿ ಹೇಳಿದಾಗ ಬ್ಲಿಂಕ್, ಇನ್ನೂ ಸ್ವಲ್ಪ ಫಾಸ್ಟಾಗಿ ಹೇಳಿದಾಗ ಬ್ಲಿಂಕ್, ಇನ್ನೊಂದು ಸ್ವಲ್ಪ ಫಾಸ್ಟಾಗಿ ಹೇಳಿದಾಗ ಬ್ಲಿಂಕ್ blink blink blink, ಅಷ್ಟೇ ಇರೋದು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ online spoken English ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು.
ನೀವು ಸ್ಲೋ ಯಾವುದೇ ಒಂದು ಪದನ ಸ್ಲೋ ಮೋಷನಲ್ಲಿ ಮಾಡಿ ಈಸಿಯಾಗಿ ಬರಿಬೋದು. ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಲಿ ಪರವಾಗಿಲ್ಲ, ಒಂದೋ ಎರಡೋ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದರೆ ಪರವಾಗಿಲ್ಲ.
ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ.
ನೀವು ಸಿ ಕೆ ಹಾಕೋದ್ರ ಬದಲು ಸಿ ಹಾಕಿದ್ರೆ, ಸಿ ಕೆ ಹಾಕಿದ್ರೆ, ಅಥವಾ ಕೆ ಹಾಕೋದ್ರ ಬದಲು ಸಿ, ಕೆಗೆ ಕೆ ಶಬ್ದಕ್ಕೆ ಸೀನು ಸೌಂಡ್ ಇದೆ.
ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ ಇಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ ನಾವು ಚಿಕ್ಕ ಮಕ್ಕಳು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ಯಾಕೆ ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡೋದಾಗಬಹುದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ.
ಪಿಕ್ನಿಕ್, ಪಿಕ್ನಿಕ್ಕಲ್ಲಿ ಲಾಸ್ಟಿಗೆ ಸಿ ಬರುತ್ತೆ. okay, tonic, ಟಾನಿಕಲ್ಲಿ ಲಾಸ್ಟಿಗೆ ಸಿ ಬರುತ್ತೆ. ಸಿ ಹಾಕಬೇಕಾ ಕೆ ಹಾಕಬೇಕಾ, ಅದು ಅದಕ್ಕೆ ಒಂದು ರೀಸನ್ ಇದೆ, ಅದು ಆಮೇಲೆ ನೋಡೋಣ. ಓಕೆ, ಸಣ್ಣ ಸಣ್ಣದು ಈ ಥರದ್ದು. ಓಕೆ, ಎಸ್ ಎಚ್ ಶ ಅಂತ ಸೌಂಡ್ ಬಂದಾಗ, ಶ್ ಅಂತ ಸೌಂಡ್ ಬಂದಾಗ ಸರ್ ಇದು ನೀವು ಟಿ ಐನೂ ಹೇಳಿದ್ದೀರಾ, ಎಸ್ ಎಚ್ ಹೇಳಿದ್ದೀರಾ, ಇದೆ ಅಥವಾ ಸಿ ಎಚ್ ಹೇಳಿದ್ದೀರಾ, ಇವು ಮೂರಲ್ಲಿ ಯಾವುದು ಹಾಕಬೇಕು ಅಂತ ಕೇಳಿದ್ರೆ ಅದು ಡೌಟು, ಅದು ಡೌಟು ಸ್ಪೆಲ್ಲಿಂಗ್ ಮಿಸ್ಟೇಕ್ ಅಂತ ಹೇಳ್ಬೋದು. ನಿಮಗೆ ಸ್ಟಾರ್ಟೇ ಮಾಡೋಕ್ಕೆ ಬರಲಿಲ್ಲ. ಒಂದು ಪದದಲ್ಲಿ ಒಂದು ಸ್ಪೆಲ್ಲಿಂಗ್, ಒಂದು ಪದದಲ್ಲಿ
ತುಂಬ ಡಿಸ್ಟರ್ಬೆನ್ಸ್ ಇದೆ.
ಒಂದು ಪದದಲ್ಲಿ ಡಿಸ್ಟರ್ಬೆನ್ಸ್ ಇದೆಯಾ?
ಬ್ಯಾಕ್ಗ್ರೌಂಡಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇದೆ ಸರ್.
ಹೌದಾ? ಯಾರು ಮೈಕ್ ಆಫ್ ಮಾಡ್ಕೊಳ್ಳಿ, ಎಲ್ಲರೂ ಮೈಕ್ ಆಫ್ ಮಾಡ್ಕೊಂಡಿದ್ದೀರಾ? ಹ್ಞೂ, ಓಕೆ, ಅರ್ಥ ಆಯ್ತಲ್ವಾ? ಸೊ ನೋಡಿ, ಫೋನೋಗ್ರಾಮ್ ಬಹಳ ಮುಖ್ಯ. ಕರೆಕ್ಟಾಗಿ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ನಿಮಗಿದು ಇದೆಲ್ಲ ತಲೆಗೆ ಹೋಗುತ್ತೆ. ಅಂದರೆ ಇದನ್ನು ಪದಗಳು, ಇವೇ ಪದಗಳು ನಾನು ಏನು ಕೊಟ್ಟಿದ್ದೀನಿ ಇವೇ ಪದಗಳೇ ಬರೋದು. ಇದನ್ನೇ ಕರೆಕ್ಟಾಗಿ ನೀವು ಹಾಕಿ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು. ಆ ಪದಗಳೇ ಮುಂದೆ ಬಂದಾಗ ಹಾಂ ಇದನ್ನು ಹಿಂಗೆ ಓದಬೇಕು, ಈ ಥರ ಬಂದಾಗ ಅಲ್ಲ ಈ ಪದಗಳನ್ನ ಹಿಂಗೆ ಓದಬೇಕು, ಈ ಪದ ಎಲ್ಲೋ ನೋಡಿದ್ದೀನಲ್ಲ, ಬಿಲೀವ್, ಅಚೀವ್ ಇದೆಲ್ಲ ನೋಡಿದ್ದೀನಿ, ಇ ಇ ಇ ಅಂತಲೇ ಬರುತ್ತೆ. ಈ ಪದ ನೋಡಿದಾಗ ಬೇರೆ ಥರ ಕ್ವಾಯೆ, ಡಾಯೆ, ಕ್ವಾಯಟ್, ಡಯಟ್, ಓರಿಯೆಂಟ್, ಕ್ಲೈಂಟ್ ಇದೆಲ್ಲ ಈ ಥರ ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ. Cashier, cashier, courier, premier, barrier. ಇದರಲ್ಲಿ ನೋಡಿ ನಿಮಗೆ ಕಾಮನ್ ಆಗಿ I E R ಬಂದಾಗಲೇ ಅದೊಂದು ಅಡ್ವಾಂಟೇಜು. I E R ಬಂದಾಗ ಮಾತ್ರ ನಮಗೆ ಇಯರ್ ಅಂತ ಬರುತ್ತೆ. ಇಲ್ಲಿ ಟಿ ಬಂದಾಗ, ಇಲ್ಲಿ ಎರಡು ಟಿ, ಇಲ್ಲಿ I E T, iet, diet, orient, client. ಇಲ್ಲಿ ಇ ಎನ್ ಟಿ, ಟಿ ಕೊನೆಗೆ ಟಿ ಬಂದಾಗ I A I A ಬಂದಂಗೆ ಆಗುತ್ತೆ. ಬಟ್ ಇಲ್ಲಿ ಒಂದು ಎಕ್ಸೆಪ್ಷನ್ ಇದು. ಇಲ್ಲಿ I E R ಬಂದಾಗ ಇಯ, ಕ್ಯಾಶಿಯರ್, ಕಾಪಿಯರ್, ಫ್ರಂಟಿಯರ್ ಎಲ್ಲ ಆರ್ ಇದೆ ನೋಡಿ, ಇದೊಂದು ಮಾತ್ರ ಚೇಂಜ್ ಅಷ್ಟೇ. ಇದು ವಿಚಿತ್ರ ಪದ. ಇನ್ನು ಉಳಿದವೆಲ್ಲ ನಿಮಗೆ ಅದಕ್ಕೊಂದು ರೆಫರೆನ್ಸ್ ಇದೆ.
I E R premier, I E R courier, I E R cashier, ಇಯ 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 ಇಯ, I E T ಐಟ್ ಐಟ್ ಐಟ್. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಸೌಂಡ್ ಬಂದು ಐ ಇನೇ ಐ ಅಂತ ಹೇಳಬೇಕು. ಅಂದರೆ ಇದರ ಪ್ರಕಾರ ಏನು, ಇ ಸೈಲೆಂಟ್ ಆಗಿರುತ್ತೆ ಅಂತ ಆಯಿತು. ಬಟ್ ಈ ಸೈಲೆಂಟ್ ಆಗಿರೋದು ಅಂತೂ ತೊಗೊಳೋದು ಬೇಡ. ಐ ಇನ ನಾವು ಐ ಅಂತಲೇ ಉಚ್ಚಾರಣೆ ಮಾಡಬೇಕಿಲ್ಲಿ. ಓಕೆ, I E ಅಂತ ಏನಿದೆ ಅದನ್ನು ಐ ಅಂತ ಉಚ್ಚಾರಣೆ ಮಾಡಬೇಕು. ಹೆಂಗೆ? ಈಗ ಲೈ ಅಂತಿದೆ, ಲೈ ಲೈನ ನಾವು
ಕಾಣಿಸ್ತಿಲ್ಲ ಸರ್ ವಿಡಿಯೋ.
ವಿಡಿಯೋ ಕಾಣಿಸ್ತಿಲ್ವಾ? ಕಾಣಿಸ್ತಿದೆಯಲ್ಲಪ್ಪ. ಲೈಗೆ ನಾವು ಲ, ಇದನ್ನು ನಾನು ಏನು ಹೇಳ್ಬೇಕಂತ ಹೇಳಿದೆ?
ಹಾ, ಕಾಣಿಸ್ತಿದೆ.
I, right? I. ಇವಾಗ ಇದೇನಾಯ್ತು? ಲೈ ಲೈ. ಹಾಗೆ ಟ I tie, I pi, ಡ I dye, ಫ್ರ I fried, ಟ್ರ I tries, ಟ್ರ I ಡ್ ಟ್ರೈಡ್, ಫ್ರ I ಸ್ ಫ್ರೈಸ್, ಡ್ I ಸ್ ಡೈಸ್, ಡ್ I ಡ್ ಡೈಡ್, ಸೊ ಸ ಸೊಸೈ ಸೊಸೈಟಿ. ನೋಡಿ, C I E T Y ಬಂದಿದೆ, ಇದು ಸೈ ಸೈ ಅಂದ್ರೆ ಏನು? I I ಅಲ್ಲಿ ಸ್ವರ ಯಾವುದಿದೆ ಅಂತ ನೋಡಿ. ಸ್ವರ ಯಾವುದಿರೋದು? I I ಇದೆ ತಾನೆ. Society, variety, rectified, fi, qualify, amplify. ಕೊನೆಯಲ್ಲಿ ನಿಮಗೆ ಎಫ್ ಐ ಇ ಡಿ ಬಂತ ಹೇಳಿದ್ರೆ, ಎಫ್ ಐ ಇ ಡಿ ಬಂತು ಅಂತ ಹೇಳಿದ್ರೆ ನಿಮಗೆ ಐ ಅಂತಾನೆ ಅದು. ಫೈಡ್ ಅದೇನು? ರೆಕ್ಟಿಫೈಡ್, ಕ್ವಾಲಿಫೈಡ್, ಆಂಪ್ಲಿಫೈಡ್, ಪ್ಯಾಸಿಫೈಡ್, ಇನ್ನು ಯಾವುದೇ ಫೈಡ್ ಬಂದರೂ ಐ ಅಂತಲೇ ಬರುತ್ತೆ. ಓಕೆ, ಸೊ ಈ ಥರ ಪದಗಳಲ್ಲಿ ನಿಮಗೆ ಐ ಅಂತಲೇ ಉಚ್ಚಾರಣೆ ಆಗೋದು. ಅರ್ಥ ಆಯ್ತಾ? ಈಗ ಫೋನೋಗ್ರಾಮ್ ಅಲ್ಲ, I E I ಇಗೆ ನಾವು I E ಅನ್ನೋ ಪದಕ್ಕೆ ಎಷ್ಟು ಸೌಂಡ್ಸ್ ಬಂತು? ಮೂರು ಅಲ್ವಾ? ಮೂರು ಸೌಂಡ್ಸ್ ಬಂತು ಐಗೆ. ಯಾವುದು? ಅಲ್ಲ, ಮೂರಲ್ಲ, ನಾಲ್ಕು, right? E I E E, I E I, I E E, I E I. ಅರ್ಥ ಆಯ್ತಾ? ಸೊ ಇದರಲ್ಲಿ ನಿಮಗೆ ಡೌಟ್ ಅಂತ ಏನೂ ಇಲ್ಲ, ಪ್ರಾಕ್ಟೀಸ್ ಅಷ್ಟೇ ಮಾಡಬೇಕಾಗಿರೋದು. ಈ ಪದಗಳನ್ನು ಸ್ವಲ್ಪ ನೆನ್ಪಿಟ್ಕೋಬೇಕು. ಓದ್ತಾ ಓದ್ತಾ ಕನ್ನಡದಲ್ಲೂ ಇದೆ ತಾನೆ, ಕನ್ನಡದಲ್ಲೂ ಇದೆ. ನಾನು ಬರೀ ಇಂಗ್ಲೀಷಲ್ಲಿ ಕೊಡ್ತಾ ಇಲ್ಲ ನಿಮಗೆ, ಬರೀ ಇಂಗ್ಲೀಷಲ್ಲಿ ಕೊಟ್ಬಿಟ್ಟು ಹಾಂ ಇದನ್ನು ಓದ್ರಿ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಇಲ್ಲ. ಕನ್ನಡದಲ್ಲಿದೆ, ಅದನ್ನು ಸ್ವಲ್ಪ ಓಪನ್ ಮಾಡಿಬಿಟ್ಟು ಓದೋಕ್ಕೆ ಟೈಮ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಟೈಮ್ ಆಯಿತಾ? ಹಾಂ, ನೆಕ್ಸ್ಟು ಐದು ನಿಮಿಷ ಟೈಮ್ ಇದೆ. ಅದನ್ನು ಹಾಂ I G H ಅಂತ ಬರುತ್ತೆ. I G H I G H ಅದೇ ಫೋನೋಗ್ರಾಮ್. I G H ಬಂದಾಗ ಏನೂ ಇಲ್ಲ, ನೀವು ಜಸ್ಟ್ I ಅಂತ ಹೇಳಬೇಕಷ್ಟೆ. ಓಕೆ, I G H ಬಂದಾಗ ಐ ಹೇಗೆ? High, sigh, thigh, fight, slight, bright, straight. ಇಲ್ಲಿ ಸ್ವಲ್ಪ ಎ ಅಂತ ಆಗುತ್ತೆ. I G H ಇದ್ರು ಇಲ್ಲಿ ಎ ಐ ಇರೋದ್ರಿಂದ ಎ ಆಗುತ್ತೆ. Straight, night, sight, light, flight, right, flight, night, might. ಇದರಲ್ಲೂ ಜಾಸ್ತಿ ಪದಗಳಿಲ್ಲ, ಇಷ್ಟೇ ಪದಗಳು ಬರೋದು. ಬಂದರೂ ಸಹ ನೀವು ಅದನ್ನು ಐ ಅಂತಲೇ ಹೇಳಿ. ಓಕೆ, ಈಗ ನಮಗೆ ಇದು ಜಿ ಎಚ್ ಎ ಬರಿಬೇಕು ಅಂತ ಹೆಂಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ ಅದು ಗೊತ್ತಿರಬೇಕು ನಮಗೆ. ಲೈಕ್ ಸೆಂಟೆನ್ಸಲ್ಲಿ ಏನು ಬರ್ತಾ ಇದೆ, ಫೈಟ್ ಅಂತ ಬಂತು ಅಂತ ಇಟ್ಕೊಳ್ಳಿ. ಫೈಟ್ ಅಂತ ಒಂದೇ ಪದ ಇರೋದು. ಫೈಟ್ ಅಂದರೆ ಜಗಳ ಆಡೋದು. ಆಮೇಲೆ ಎಫ್ ಐ ಟಿ ಇ ಅಂತ ಇಲ್ಲ, ಎಲ್ಲೂ ಇಲ್ಲ. ಓಕೆ, ಇದೆ ಬಟ್ ಅದು ಜಾಸ್ತಿ ಯೂಸ್ ಬಳಕೆಯಲ್ಲಿಲ್ಲ. ಫೈಟ್ ಅಂತ ಬಂತು. ಫೈಟ್ ಅಂತ ಬಂದಾಗ ನೀವಿಲ್ಲಿ ನೋಡಿದ್ದೀರ, ಫೈಟಿಗೆ ಜಿ ಎಚ್ ಬರಲೇಬೇಕು. ಫೈಟ್. ಥೈ, ಥೈ ಅಂದರೆ ತೊಡೆ. ಓಕೆ, ತೊಡೆಗೆ ತೊಡೆಗೆ T H I G H ಬರಲೇಬೇಕು. ಸೊ ಅದೆಲ್ಲ ಪ್ರಾಕ್ಟೀಸ್ ಮೂಲಕನೇ ಬರೋದು. ಸ್ಲೈಟ್, ಸ್ಲೈಟ್ ಅಂದಾಗ ನೀವು S L I G H T ಅಂತಲೇ ಬರಿಬೇಕೆ ಹೊರತು ಎಸ್ ಎಲ್ ಐ ಟಿ ಇದು ಸ್ಲಿಟ್ ಆಗುತ್ತೆ. ಇಲ್ಲಿ ಇ ಹಾಕೊಂಡ್ರು ಸ್ಲೈಟ್ ಆಗುತ್ತೆ, ಬಟ್ ಇದು ಬೇರೆ ಮೀನಿಂಗ್ ಆಗುತ್ತೆ. ಸೈಟ್, ಸೈಟ್ ಅಂತ ಸೈಟ್ ಅಂತ ನೀವು ಬರಿಬೇಕಾದ್ರೆ ಅಥವಾ ಓದಬೇಕಾದ್ರೆ ಅದು ಸೈಟ್ ಅಂದರೆ ಎರಡು ಥರ ಇದೆ. ಎಸ್ ಐ ಟಿ ಇನೂ ಸೈಟೆ, ಇದು ಸೈಟೆ, ಇದು ಸೈಟೆ. ಬಟ್ ಸೆಂಟೆನ್ಸಲ್ಲಿ ಸೈಟ್, I site, ಕಣ್ಣಿನ ದೃಷ್ಟಿ ಅಂತ ಏನಾದರೂ ಬಂತು ಅಂದರೆ ಅದು ಸೈಟ್, ಅದು ಜಿ ಎಚ್ ಹಾಕಬೇಕು. ಇಲ್ಲ ಮನೆದು ಸೈಟು ಹಾಗೆ ಹೀಗೆ ಎಸ್ ಐ ಟಿ ಇ ಆಗುತ್ತೆ. ವೆಬ್ಸೈಟ್, ವೆಬ್ಸೈಟ್ ಅಂತ ಹೇಳಿದ್ರೆ ಎಸ್ ಐ ಟಿ ಇ. ಅದೆಲ್ಲ ಮುಂದೆ ಗೊತ್ತಾಗುತ್ತೆ. ಆ ಆ ಥರ ಸ್ಪೆಲ್ಲಿಂಗ್ ರೂಲ್ಸ್ ಎಲ್ಲ, ಅದೆಲ್ಲ ಹೋಮೋಫೋನ್ಸ್ ಅಂತ ಹೇಳಿದ್ನಲ್ಲ, ಆ ಥರ ಸ್ಪೆಲ್ಲಿಂಗ್ ಡಿಫ್ರೆನ್ಸ್ ಎಲ್ಲ ನಿಮಗೆ ಓದ್ತಾ ಪ್ರಾಕ್ಟೀಸ್ ಮಾಡ್ತಾ ಗೊತ್ತಾಗುತ್ತೆ ಅದು. ಓಕೆ, ಆಮೇಲೆ ನೈಟ್ ಬರಿಬೇಕಾ, ಇದು N I G H ಬರಿಬೇಕಾ, ಇದು ಬರಿಬೇಕಾ, ಅದು ಅದ್ರ ಮೀನಿಂಗಲ್ಲಿ ಗೊತ್ತಾಗುತ್ತೆ. ಓಕೆ, ಇದು ರಾತ್ರಿ, ರಾತ್ರಿ ಅಂತ ಬಂದಾಗ ಅದನ್ನು ಬರಿಬೇಕು. ಯೋಧ ಅಥವಾ ಕುದುರೆ ಅಥವಾ ವೀರ ಯೋಧ ಅಂತ ಬಂದಾಗ K N I G H T ಬರಿಬೇಕು. ರೈಟ್, ರೈಟ್, ರೈಟ್ ಅಂದರೆ ಸರಿ ಅಥವಾ ಬಲಗಡೆ ಅಂತ ಆಗುತ್ತೆ. ಅದಕ್ಕೆ ನಾವು R I G H T ಬರಿಬೇಕು. ಕೆಲವುದೆಲ್ಲ ಪ್ರಾಕ್ಟೀಸ್ ಮೂಲಕ ಬರುತ್ತೆ, ಅದು ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಸುಮ್ಮನೆ ಹಾಗೆ ನಾನು ಪದೇ ಪದೇ ನಾನು ಹೇಳ್ತಾ ಇದ್ದೀನಿ, ಬಟ್ ಎಲ್ಲರೂ ನೀವು ಅಲ್ಲೇ ಇದ್ದೀರಾ. ಎಲ್ಲಿ ಅಂದರೆ ಕನ್ನಡ ಕನ್ನಡ ಹೇಗೆ ಬರಿತೀವಿ ಹಾಗೆ ಇಂಗ್ಲೀಷ್ ಬರಿಬೋದು. ಅದು ನಾನು ಹೇಳ್ತಾನೆ ಇದ್ದೀನಿ ನಿಮಗೆ. ಸೆವೆಂಟಿ ಪರ್ಸೆಂಟ್ ನಾನು ಫಸ್ಟ್ ಕ್ಲಾಸಲ್ಲೇ ನಿಮಗೆ ಹೇಳಿದೆ, ಸೆವೆಂಟಿ ಪರ್ಸೆಂಟ್ ಮಾತ್ರ ಅದಾಗೋದು. ಇನ್ನು ತರ್ಟಿ ಪರ್ಸೆಂಟು ನಾವು ಈ ಥರ ಸರ್ಕಸ್ ಎಲ್ಲ ಮಾಡಬೇಕಾಗುತ್ತೆ. ಪದಗಳನ್ನು ಪ್ರಾಕ್ ಪದೇ ಪದೇ ಪ್ರಾಕ್ಟೀಸ್ ಮಾಡಬೇಕು, ಬಾಯ್ಪಾಠ ಮಾಡಬೇಕು ಕೆಲವುದನ್ನೆಲ್ಲ. ಇನ್ನು ತರ್ಟಿ ಪರ್ಸೆಂಟಲ್ಲಿ ಫೈವ್ ಪರ್ಸೆಂಟ್ ಇದೆಯಲ್ವಾ, ಫೈವ್ ಪರ್ಸೆಂಟ್ ಪದಗಳು ಅದು ವಿಚಿತ್ರವಾಗಿರ್ತವೆ, ಅದನ್ನು ಏನು ಮಾಡೋಕ್ಕಾಗಲ್ಲ, ಅದನ್ನು ಬಾಯ್ಪಾಠನೇ ಮಾಡಬೇಕು. ಪದೇ ಪದೇ ಓದೋದ್ರಿಂದ ಅದು ನಿಮಗೆ ತಲೆಗೆ ಹತ್ತುತ್ತೆ. ಫೈವ್ ಪರ್ಸೆಂಟ್ ಫೈವ್ ಪರ್ಸೆಂಟ್ ಇಲ್ಲ, ಒಂದು ತ್ರೀ ಪರ್ಸೆಂಟ್ ಇರ್ಬೋದು ಅಷ್ಟೇ. ಸುಮಾರು ಒಂದು ನೂರು ನೂರೈವತ್ತು ಪದಗಳು ಅಷ್ಟೂ ಇಲ್ಲ, ಒಂದು ಎಪ್ಪತ್ತು ಪದಗಳಿದ್ದಾವೆ ಅದೇ ಅಡ್ವಾನ್ಸ್ ಲೆವೆಲ್ ರೀಡಿಂಗಲ್ಲಿ. ಅದನ್ನು ಸುಮ್ಮನೆ ನೀವು ಡೈಲಿ ಒಂದೇ ಸಲ ಏನು ಕಲಿಯೋದು ಬೇಡ. ಅದು ನೀವು ಆರು ತಿಂಗಳಲ್ಲಿ ಆ ತುಂಬ ಇಂಗ್ಲೀಷನ್ನು ಸೂಪರಾಗಿ ಓದಬೇಕು, ಒಂದು ಒಂದು ಮಿಸ್ಟೇಕ್ ಇಲ್ದೇ ಓದಬೇಕು, ಪ್ರೊನೌನ್ಸಿಯೇಷನ್ ಹಂಡ್ರೆಡ್ ಪರ್ಸೆಂಟ್ ಬೇಕು ಅಂತ ಇರ್ತೀವಲ್ವ, ಅವರಿಗೆ ಆ ಪದಗಳನ್ನು ಪದೇ ಡೈಲಿ ಪ್ರಾಕ್ಟೀಸ್, ಬರೆದು ಪ್ರಾಕ್ಟೀಸ್ ಮಾಡಬೇಕು, ಓದಿ ಪ್ರಾಕ್ಟೀಸ್ ಮಾಡಬೇಕು. ಅದು ಬೇರೆ ಥರ ಇದೆ ಪದಗಳದು. ಓಕೆ, ಸೊ ಅದೆಲ್ಲ ನಾನು ಲಾಸ್ಟಿಗೆ ಹೇಳ್ತೀನಿ, ಅದು ಈಗಲೇ ಅವಶ್ಯಕತೆ ಇಲ್ಲ. ಬಟ್ ಇದರಲ್ಲೆಲ್ಲ ನಮಗೆ ಒಂದು ಫಾರ್ಮುಲಾ ಇದೆ, ಒಂದು ಪ್ಯಾಟ್ರನ್ ಇದೆ ಅಲ್ವಾ, ಈ ಥರ ಬಂದರೆ ಈ ಥರ ಹೇಳಬೇಕು ಅಂತ. ಬಟ್ ಆ ಪದಗಳಲ್ಲಿ ಏನೂ ಇರೋದಿಲ್ಲ, ನಿಮಗೆ ಕ್ಲೂನೇ ಇರೋದಿಲ್ಲ. ಓಕೆ, ಅರ್ಥ ಆಯ್ತಲ್ವಾ? ಹಾಂ, practice is very important. Practice ಮಾಡದೆ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ಹೇಳೋದು ನಿರ್ಲಕ್ಷ್ಯ ಆಗುತ್ತೆ. ಅದು ಗೊಂದಲ ಅನ್ನೋದು ಸ್ಪೆಲ್ಲಿಂಗ್ ನಾನು ಹೇಳಿದ್ನಲ್ಲ, ಗೊಂದಲ ಯಾವುದಾಗುತ್ತೆ? ಸಿ ಕೆ ಹಾಕಬೇಕಾ ಕೆ ಹಾಕಬೇಕಾ ಅನ್ನೋದು ಗೊಂದಲ. ಅಲ್ಲಿ ಕೆ ಹಾಕಬೇಕು ಅನ್ನೋದೇ ಗೊತ್ತಿಲ್ಲದೆ ಇರೋದು ನಿರ್ಲಕ್ಷ್ಯ. Okay, alright, okay, see you the next class. Good night everyone. Practice ಮಾಡಿ, ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ, ಎಲ್ಲ ಬರುತ್ತೆ, don't worry.